News 18 ಡಿಜಿಟಲ್ಗೆ ಸ್ವಾಗತ. ನಾನು ಅರುಣ್ ಕುಮಾರ್ ಕದಂ. ಸಿನಿಮಾಗಳು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಯುವಕರ ಮೇಲೆ ಪರಿಣಾಮ ಬೀರ್ತಾ ಇದ್ದಾವೆ. ಇನ್ನೂ ಕೆಲವೊಂದು ಸಿನಿಮಾಗಳನ್ನು ಒಳ್ಳೆಯದನ್ನ ಇದಾದರೆ ಅಂತಹ ಒಂದು ಸಿನಿಮಾಗಳನ್ನು ನೋಡಿ ಅದರಿಂದ ಪ್ರೇರಿತರಾಗಿ ಸಾಕಷ್ಟು ಏನು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿರುವುದನ್ನು ನೋಡಿದ್ದೀವಿ. ಅಂಥದ್ದೇ ಒಂದು ಪ್ರಕರಣ ಏನಂತಂದರೆ ಕಲಬುರಗಿಯಲ್ಲಿ ನಡೆದಿರುವಂಥದ್ದು. ಆತ ಆಗಸ್ಟೇ SSLCಯನ್ನು ಮುಗಿಸಿದ್ದ. SSLC ಮುಗಿಸಿದ ನಂತರ ಆತನ ಉಜ್ವಲ ಭವಿಷ್ಯಕ್ಕಾಗಿ ಆ ತಂದೆ ಸಾಕಷ್ಟು ಕನಸುಗಳನ್ನು ಕಟ್ಕೊಂಡಿದ್ದ. ಆದರೆ ಅವತ್ತು ಆ ಒಂದು ಘಟನೆ ಆತನ ಏನು ಬಾಲಕನ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರಿತು. ಏನಂತಂದರೆ ಆ ತಂದೆ ಮಗ ಇಬ್ಬರು ಕೂಡ ಏನು ಕಲಬುರಗಿಯ ಜೇವರ್ಗಿಯಿಂದ ಮದುವೆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ವಾಪಸ್ಸನ್ನು ಬರ್ತಾ ಇರ್ತಾರೆ. ಆ ಒಂದು ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಆತನ ಏನು ತಂದೆ ಮಗ ಬರುವಂಥ ಸಂದರ್ಭದಲ್ಲಿ 4 ಜನ ದುಷ್ಕರ್ಮಿಗಳು ಆ ಒಂದು ಬೈಕನ್ನು ತಡೆದು ಅವರ ಮೇಲೆ ಹಣಕ್ಕಾಗಿ ಬೇಡಿಕೆ ನೀಡ್ತಾರೆ. ಆ ಒಂದು ಘಟನೆ ಏನಂತಂದರೆ ಆತನ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರುತ್ತೆ. ಅಂದಿನಿಂದಲೂ ಕೂಡ ನಾನೇನಾದರೂ ಮಾಡಬೇಕು, ದುಡಿಬೇಕು, ನನ್ನದೇ ಆದಂಥ ಒಂದು ಹೆಸರು ಮಾಡಬೇಕಂತ ಹೇಳಿ ಆತನಿಗೆ ಆ ಒಂದು ಘಟನೆ ಆತನ ಮನಸ್ಸಿನಲ್ಲಿ ಸಾಕಷ್ಟು ಘಾಸಿಯನ್ನು ಉಂಟು ಮಾಡುತ್ತೆ. ಆ ಒಂದು ಘಟನೆ ಆದ ನಂತರ ಇನ್ನು KGF ಏನು ಸಿನಿಮಾನ ನೋಡಿದ ಅದರಿಂದ ಪ್ರೇರಿತರಾದಂತಹ ಯುವಕ ಮನೆಯನ್ನು ಬಿಟ್ಟು ನಾನೂ ಕೂಡ ಯಶ್ನಂತೆ ಏನಾದರೂ ಸಾಧನೆ ಮಾಡಬೇಕಂತ ಹೇಳಿ ದೂರದ ಇಲ್ಲಿಂದ ಮಹಾರಾಷ್ಟ್ರದ ಏನು ಮುಂಬೈಗೆ ತೆರಳ್ತಾನೆ. ಆ ಯುವಕ ಯಾರು ಅಂತಂದರೆ ಕಲಬುರಗಿಯ ಕಾವೇರಿ ನಗರದ ವಿನಾಯಕ್ ಅಂತ. ಈತ ಏನಂತಂದರೆ ಫಿನಿಕ್ಸ್ ಶರಣಪ್ಪ ಅನ್ನೋರ ಮಗ. ಈತ ಏನಂತಂದರೆ ಕಳೆದ ಹಲವು ವರ್ಷಗಳಿಂದ ತಂದೆಯಿಂದ ದೂರ ಇದ್ದು ಮಗ ಒಂದು ಬೆಳೆದಿದ್ನು. ಆ ಒಂದು ಘಟನೆ ಆ ಬಾಲಕನಿಗೆ ಏನಂತಂದರೆ ಸಾಕಷ್ಟು ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರಿತು. ಹಾಗಾಗಿ ನಾನೇನಾದರೂ ಸಾಧನೆ ಮಾಡಬೇಕು, ದುಡ್ಡು ಮಾಡಬೇಕು, ನಾನು ಹೆಸರು ಮಾಡಬೇಕಂತ ಹೇಳಿ ದೂರದ ಮಹಾರಾಷ್ಟ್ರದ ಮುಂಬೈಗೆ ತೆರಳ್ತಾನೆ. KGF ಸಿನಿಮಾದಲ್ಲಿ ಯಾವ ರೀತಿಯಾಗಿ ಯಶ್ ತನ್ನ ಒಂದು ಸಾಮ್ರಾಜ್ಯನ ಕಟ್ಕೊಂಡಿದ್ನೋ ಅದೇ ರೀತಿ ನಾನು ಒಂದು ಸಾಮ್ರಾಜ್ಯನ ಕಟ್ಟಬೇಕು, ದುಡ್ಡು ಮಾಡಬೇಕು ಅಂತ ಹೇಳಿ ಆ ತಂದೆಗೆ ಹೇಳದೆ ಕೇಳದೆ ಮಗ ಏನಂತಂದರೆ ಮುಂಬೈಗೆ ತೆರಳ್ತಾನೆ. ಅದು ಏನಂತಂದರೆ ಏಪ್ರಿಲ್ ಏನು ಮೇ ತಿಂಗಳ 22ರಂದು, ಕಳೆದ ವರ್ಷ ಮೇ ತಿಂಗಳ 22ರಂದು ಆತ ಮನೆ ಬಿಟ್ಟು ಹೋಗ್ತಾನೆ. ತಂದೆ ಜೊತೆ ದಿನನಿತ್ಯವೂ ಕೂಡ ಆತ ಆ ತಂದೆಯ ಏನು ಕೆಲಸಕ್ಕೆ ಕೈ ಜೋಡಿಸ್ಕೊಂಡಿರ್ತಾನೆ. ಆದರೆ ಆ ಒಂದು ಘಟನೆಯಿಂದಾಗಿ ತಂದೆ ಏನು ಬೆಳಗ್ಗೆ 10 ಗಂಟೆಗೆ ತಂದೆ ಕೆಲಸಕ್ಕೆ ಹೋದರೆ ಆ ಮಗನನ್ನು ಕೂಡ ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾ ಇದ್ರು. ಆದರೆ ಆ ದಿನ ಮಾತ್ರ ನೀವು ಕೆಲಸಕ್ಕೆ ಹೋಗಿ ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದಂಥ ಮಗ ಅವತ್ತು ಮನೆ ಬಿಟ್ಟು ಹೋದವನು. ಕಳೆದ 14 ತಿಂಗಳಿಂದ ಮಗನಿಗಾಗಿ ತಂದೆ ಅಲಿತಾ ಇದ್ರು. ಆದರೆ ಮಗ ಎಲ್ಲಿದ್ದಾನೆ ಅನ್ನೋದು ಕೂಡ ಸಣ್ಣ ಸುಳಿವು ಕೂಡ ಆತನ ತಂದೆಗೆ ಸಿಗಲಿಲ್ಲ. ಹಾಗಾಗಿ ಆ ತಂದೆ ಏನಂತಂದರೆ ದಿನನಿತ್ಯವೂ ಕೂಡ ಪೊಲೀಸ್ ಠಾಣೆಗೆ ಅಲಿದು ಅಲಿದು ಸಾಕಾಗೋಗಿತ್ತು. ನನ್ನ ಮಗ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಕಿಂಚಿತ್ತೂ ಮಾಹಿತಿ ಕೂಡ ಅವನಿಗಿರಲಿಲ್ಲ. ಆದರೆ ಆ ಮಗ ಕಲಬುರಗಿಯಿಂದ ಏನಂತಂದರೆ ರೈಲ್ವೆ ಹಳಿವರೆಗೂ ಕೂಡ ನಡೆದುಕೊಂಡು ಹೋಗಿ ಅಲ್ಲಿಂದ ಏನಂತಂದರೆ ಆತ ಏನು ಮಹಾರಾಷ್ಟ್ರದ ಏನು ಮುಂಬೈಗೆ ಪ್ರಯಾಣವನ್ನು ಬೆಳೆಸಿದ್ದ. ಆ ಒಂದು ಮುಂಬೈಗೆ ಹೋದಂಥ ಸಂದರ್ಭದಲ್ಲಿ ಆತ ಹೋಟೆಲ್ಗಳಲ್ಲಿ ಕಳೆದ 14 ತಿಂಗಳಿಂದ ಕೆಲಸವನ್ನು ಮಾಡ್ತಾನೆ. ಆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆತನಿಗೆ ಏನಂತಂದರೆ ಏನು ತಾನು ದುಡಿದ ಹಣವನ್ನು ಅಲ್ಲೇ ಇದ್ದಂಥ ಮ್ಯಾನೇಜರ್ಗೆ ಕೊಟ್ಟಿರ್ತಾನೆ. ಆದರೆ ಆ ಹಣವನ್ನು ನಾನು ಏನಾದರೂ ನನ್ನ ಸ್ವಂತಕ್ಕೆ ಅದನ್ನು ಬ್ಯಾಂಕಿಗೆ ಹಾಕಬೇಕಂತೇಳಿ ಪ್ಲ್ಯಾನನ್ನು ಮಾಡಿದಂಥ ಸಂದರ್ಭದಲ್ಲಿ ಬ್ಯಾಂಕ್ ಅಕೌಂಟ್ ತೆಗೆಯಲು ಆತನಿಗೆ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ. ಆ ಆಧಾರ್ ಕಾರ್ಡ್ಗೋಸ್ಕರ ಆತ ಏನಂತಂದರೆ ಅಲ್ಲಿಂದ ಏನು ಮಹಾರಾಷ್ಟ್ರದಿಂದ ಆತ ಶಾಲೆಯನ್ನು ಕಲಿತಂಥ ಬೆಂಗಳೂರಿಗೆ ತೆರಳ್ತಾನೆ. ಬೆಂಗಳೂರು ಹೋದಂಥ ಸಂದರ್ಭದಲ್ಲಿ, ಶಾಲೆಗೆ ಹೋದಂಥ ಸಂದರ್ಭದಲ್ಲಿ ಆತನಿಗೆ ಆಧಾರ್ ಕಾರ್ಡ್ ಕೊಡ್ತಾರೆ. ಆ ಒಂದು ಬ್ಯಾಂಕನ್ನು ಆಧಾರ್ ಕಾರ್ಡನ್ನು ತಗೊಂಡು ಹೋಗಿ ಬ್ಯಾಂಕಿಗೆ ಹೋದಂಥ ಸಂದರ್ಭದಲ್ಲಿ ಆ ಒಂದು ಆಧಾರ್ಗೆ ಏನಂತಂದರೆ ಬ್ಯಾಂಕಿಗೆ OTPಯನ್ನು ಆಧಾರ್ ಲಿಂಕ್ ಇದ್ದಂಥ ನಂಬರ್ಗೆ OTP ಹೋಗುತ್ತೆ. ಆ OTPಗೋಸ್ಕರ ಆತ ಏನು ಮಾಡ್ತಾನೆ, ತಂದೆಗೆ ಕಾಲ್ ಮಾಡ್ತಾನೆ. ಆ ಕಾಲ್ ಮಾಡಿದಂಥ ಸಂದರ್ಭದಲ್ಲಿ ತಂದೆಗೆ ಏನಂತಂದರೆ ಮಗ ಇದು ಯಾರ್ದು ನಂಬರಿಂದ ಬೇರೆ ಒಂದು ಅನ್ನೋನ್ ನಂಬರಿಂದ ಆತನ ಏನು ತಂದೆಗೆ ಕರೆ ಮಾಡಿದಂಥ ಸಂದರ್ಭದಲ್ಲಿ ಇದು OTP ನನ್ನ ನಂಬರ್ಗೆ ಬಂದಿರುವುದು, ಆದರೆ ನಿಮ್ಗೆ ಯಾಕೆ OTP ಕೊಡಬೇಕು ಅಂತ ಈ ರೀತಿ ಒಂದು ಹೇಳಿದಾಗ ಆತ ಏನಂತಂದರೆ ನಾನೇ ಇದ್ದೀನಿ ಅಪ್ಪ ಅಂತಂದು ಹೇಳ್ತಾನೆ. ಆ ಒಂದು ಸಂದರ್ಭದಲ್ಲಿ ಆತ ಏನಂದರೆ ಎಲ್ಲಿದೆಯಾ ಅಂತ ಕೇಳಿದಾಗ ಮುಂಬೈಲಿದ್ದೀನಿ ಅಂತ ಹೇಳಿ ಆ ಮಗನನ್ನು ಮುಂಬೈಯಿಂದ ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಆತನ ಸ್ನೇಹಿತರಿಗೆ ಬೆಂಗಳೂರಿಂದ ಈಗ ಕಲಬುರಗಿ ಕರ್ಕೊಂಡು ಬಂದಿರುವಂಥದ್ದು. ಒಂದು ಏನಂತಂದರೆ KGF ಸಿನಿಮಾದಿಂದ ಪ್ರೇರಿತರಾದಂತಹ ಯುವಕ ಕಲಬುರಗಿಯಿಂದ ದೂರದ ಮಹಾರಾಷ್ಟ್ರಕ್ಕೆ ತೆರಳಿ ತಾನೂ ಏನಾದರೂ ಸಂಪಾದನೆ ಮಾಡಬೇಕಂತೇಳಿ ಹೋದಂಥ ಸಂದರ್ಭದಲ್ಲಿ ಈ ಒಂದು ಕಳೆದ 14 ತಿಂಗಳಿಂದ ಆತ ಕಷ್ಟ ಏನು ಪಟ್ಟಂಥ ಕಷ್ಟ ಅಷ್ಟಿಷ್ಟಲ್ಲ. ಹಾಗಾಗಿ ಈಗ ಏನಂತಂದರೆ 14 ತಿಂಗಳ ನಂತರ ತಂದೆಯನ್ನು ಸೇರಿದಂಥ ಮಗ ಇನ್ನು ಮೇಲೆ ಯಾವತ್ತೂ ಕೂಡ ನನ್ನ ತಂದೆಯನ್ನು ಬಿಟ್ಟು ಹೋಗಲ್ಲ ಅನ್ನೋ ಒಂದು ಮಾತು ಕೂಡ ಹೇಳ್ತಾ ಇರುವಂಥದ್ದು.
ರೊಕ್ಕ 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 ಗಳಸ್ಲಕ್ಕ ಹೋಗಿದ್ದೆ.
ಹೈದರಾಬಾದಕ್ಕೆ ಹೋಗ್ಬೇಕಂತ ಮಾಡಿದ್ನಂತ್ರಿ.
ರೊಕ್ಕ ಗಳಿಸ್ಬೇಕಂತೇಳಿ ಅಲ್ಲಿ
ರೊಕ್ಕ ಗಳಿಸ್ಬೇಕಂತ ಯಾಕೆ ಅನ್ನಿಸ್ತು ನಿನಗೆ?
ಹಾಂ.
ಯಾಕೆ ಅನ್ನಿಸ್ತು ರೊಕ್ಕ ಗಳಿಸ್ಬೇಕು ಅಂತ?
ಸುಮ್ಮ ಬೆಳಿಬೇಕು. ಇಲ್ರಿ, ಅಲ್ಲಿ ಹೋದ್ರೆ ಕೆಲಸ ಅದು ಸಿಗ್ತದ.
ಹ್ಞೂ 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 ಹೋಟೆಲ್.
ಹೋಟೆಲ್ದಾಗ ಇದ್ದೀವಿ ರೀ ಒಳಗೆ. ತಿಂಗ್ಳಿಗೆ 12,500 ರೂಪಾಯಿ ಕೊಡ್ತೀವಿ.
ಹ್ಞೂ ಮತ್ತು ರೊಕ್ಕದ ಎಲ್ಲಿ ಇಡ್ತಿದ್ದೆ?
ಅಲ್ಲೇ ಮ್ಯಾನೇಜರ್ದವ್ರ ಬಲ್ಲಿ ಕೊಡ್ತೀವಿ.
ಹಾಂ.
ರೊಕ್ಕ ಸ್ವಲ್ಪ ಹೆಚ್ಚಿಗೆ ಆಗಾನ ಅಕೌಂಟ್ ತೆಗಿಲಾಕ ಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಲಕ್ ಬೆಂಗ್ಳೂರಿಗೆ ಬಂದು.
ಹ್ಞೂ ಅಕೌಂಟ್ ಅಲ್ಲೇ ತೆಗಿಬೋದಲ್ಲ, ಬೆಂಗ್ಳೂರು ಯಾಕೆ?
ಆಧಾರ್ ಕಾರ್ಡ್ ಒಯ್ದಿರಿ.
ಹಾಂ, ಅದ್ರ ಕಡೆ ಇದ್ದಿಲ್ಲ. ಹಾಂ ಹಾಂ, ಬೆಂಗ್ಳೂರಿಗೆ ಯಾಕೆ ಹೋದೆ ಮತ್ತೆ?
ಅಲ್ಲಿ ಸಾಲಿ ಕಲ್ತಿದ್ನಲ್ರಿ.
ಹ್ಞೂ
ಆಧಾರ್ ಕಾರ್ಡ್ ನಂಬರ್ ಕೇಳ್ದೆ, ಕೊಟ್ಟರು.
ಹ್ಞೂ
OTP number ಬೇಕಂದರು.
ಹ್ಞೂ
OTP ನಿಮ್ಮ ಪಪ್ಪನ ನಂಬರ್ ಕೊಡ್ತಾನ.
ಹಾಂ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಪಪ್ಪವ್ರಿಗೆ ಫೋನ್ ಹಚ್ಚಿದೆ, ಹಿಂಗೆ ಹಿಂಗೆ OTP number ಬೇಕು ಅದ.
ಹ್ಞೂ ಹ್ಞೂ
ಅವ್ರಂದ್ರು, ಎದ್ರ ಸಲಿಂದ ಬೇಕು OTP, ಯಾರು ಏನು ಸುದ್ದಿ?
ಹ್ಞೂ ಹ್ಞೂ
ನಾ ಅಂದೆ ನಿಮ್ಮ ಮಗ.
ಹ್ಞೂ.
17ನೇ ತಾರೀಕಿಗೆ ಸಾಯಂಕಾಲ ಒಂದು ಹೊಸ ನಂಬರ್ಲಿಂದ ಫೋನ್ ಬಂತು. ಹಿಂಗೆ ರಗಡು ನನಗೆ ಮಿಸ್ ಕಾಲ್ ಬಂದಾಗ ಒಯ್ದೆಲ್ಲ ಸ್ಟೇಷನ್ ಕೊಟ್ಟಿನಿ. ಅದು ಕೇರ್ಲೆಸ್ ಮಾಡ್ಯಾರ ಅವ್ರು, ಯಾವುದೂ ನನ್ನ ಮಾಹಿತಿ ಕಲೆನೇ ಹಾಕಲಿಲ್ಲ. ಮತ್ತು ಇದು ನಾ ಹೊಸ ನಂಬರ್ ಬಂದಾಗ ಇದು ಅವ್ರಿಗೆ ಏನು ಹೇಳಬಾರ್ದು, ನಾನೇ ಹ್ಯಾಂಗಾರೆ ಮಾಡ್ಬೇಕಂತ ಅಲ್ಲಿ ಒಬ್ರಿಗೆ ಗಂಜಿನೇ ಒಯ್ದು ತೋರಿಸ್ದೆ. ಇದು ಯಾಕೋ ಮುಂಬೈ ಅಂತ ಹೆಸರು ಬರ್ಲತ್ತ ಟ್ರೂ ಕಲರ್ನಾಗ, ಇದು ಜರ ಹೊಡೆದು ಮಾತಾಡ್ರಿ ಅಂತ. ನನ್ನ ಅದು ಹೊಡೆದಗಳೇ ಅದು ನಮ್ಮ ಮಗನಿಗೆ ಅವರಿಗೆ ಸರಿಯಾಗಿ ಮಾತು ಕಲಿಲ್ಲ. ನಮ್ಮ ಮಗ ಕಟ್ ಮಾಡ್ದ. ಕಟ್ ಮಾಡಿದಗಳೇ ಮತ್ತೊಂದು ಇಲ್ಲೋ ಇದು ಯಾಕೋ ರಾಂಗ್ ನಂಬರ್, ಮುಂಬೈ ಕಡೆ ನಮ್ಮ ಮನುಷ್ಯರು ಯಾರೂ ಇಲ್ಲ, ಹಿಂಗೆ ಹೆಂಗೆ ಬಂದದ ನೋಡಬೇಕು ಅಂತಂದಗಳೇ ಮತ್ತೊಂದು 15 ನಿಮಿಷ ನಮ್ಮ ಮಗ ಫೋನ್ ಮಾಡ್ದೆ. ಫೋನ್ ಮಾಡೋಣ ಅಂದನು, ಆಪ್ಕ ಮೊಬೈಲ್ ಕೋ OTP ಆಯ್ದಕ್ಕೋ ಅಂದನು. ಅಂದ ಹಮಾರೆ ಮೊಬೈಲ್ ಕೋ OTP ಆಯಾ ಅಂದ್ರೆ ಆಪ್ ಕೋನೆ ಅಂತ ಕೇಳಿದೆ ನಾ. ನೈ ನೈ OTP Dev ಅಂದನು. ಆಪ್ ಕೋನೆ ಬತಾವ ಅಂದೆನ. ನನ್ನ ಸೈಲೆಂಟ್ ಆದನು. ಸೈಲೆಂಟ್ ಆಗೋದು, ನೈ ಬೈ OTP ಹಮಾರ ಮೊಬೈಲ್ ಕೋ ಆನೆ ಕಾ ವಜಾ ಕ್ಯಾ ಹೈ,
ನಿಮ್ಮ ಮಗನೇ ಮಾತಾಡ್ದ?
किस वजह से OTP आता, क्या बात है, ऐसा कैसा OTP मेरे मोबाइल को आता, किस लिए OTP चाहिए तुम्हारे को ಅಂತ ಕೇಳಿದಾಗ ಒಂದು 5 ಮಿನಿಟ್ ಸೈಲೆಂಟ್ ಕೂತ ಆಮೇಲೆ OTP चाहिए ಅಂದನು. ಅರೆ ವಜಾ ಕ್ಯಾ ಹೈ, OTP कौन सा बताओ ಅಂದೆ. ಆಪ್ಕ ಬೇಟೆ को चाहिए ಅಂದನು. ಅವಾಗ ನನಗೆ ವಿನಾಯಕ ಅಂದೆನ. ವಿನಾಯಕ ನಾನು ಹ್ಞೂ ಪಪ್ಪ ಅಂದನು. ಯಾಕೋ ಹಿಂಗ್ಯಾಕೆ ಮಾಡತ್ತೀವೋ, ನನಗೆ ಏನು ತ್ರಾಸ ಆಗ್ಯದ, ಊಟ ಇಲ್ಲ ಏನಿದ್ದಿಲ್ಲ, ನೀ ನಾನು ನಿನಗೆ ಬಿಟ್ಟು ನನಗೆ ಯಾರದಾರೋ ಹಿಂಗ್ಯಾಕೆ ಮಾಡ್ತೀವೋ ಅಂತಂದುಗಳೇ. ಇಲ್ಲ ಪಪ್ಪ ನಾಳೆ ಬರ್ತೀನಿ ಪಪ್ಪ ಅಂದನು. ನಾಳೆ ಬರ್ತೀನಿ ಮತ್ತು OTP ಅದಕ್ಕೋ ಅನ್ನ ಆಧಾರ್ ಕಾರ್ಡ್ ಬೇಕಾಗಿತ್ತು ಪಪ್ಪ ಅಂದನು. ಆಧಾರ್ ಕಾರ್ಡ್ ನನಗೆ ಫೋನ್ ಹಚ್ಚಿದ್ರೆ ಫೋಟೋ ಹೊಡೆದು ಹಾಕ್ತಿದ್ನಲ್ವ, ಇಟ್ಟೆಲ್ಲ ಯಾಕೆ ಮಾಡ್ಲಕ್ಕೆ ಹೋಗಿದ್ರೆ ಅದಂತ ಅಂದೆನ. ಇಲ್ಲಿ ಪಪ್ಪ ಇಲ್ಲಿ ಸಾಲಿಗೆ ಹೋಗಿದ್ದೆ, ಸಾಲೆ ನಂಬರ್ ಕೊಟ್ರೆ ಹಂಗೆ ಹಿಂಗೆ ಅಂದನು. ಆಯ್ತು ಸರಿ, ನಿನಗೆ ಬರೀ ಆಧಾರ್ ಕಾರ್ಡ್ ಬೇಕಾ ಏನೋ ರೊಕ್ಕನೂ ಬೇಕಂದೆ. ಇಲ್ಲ ನನ್ನ ಬಲ್ಲಿ ರೊಕ್ಕ ಅದಾವ ಪಪ್ಪ, ನಾ ಯಾವ ಕೆಲಸ ಅದು ಮಾಡೀನಿ ಅಂತಂದನು. ಕೆಲಸ ಅದು ಮಾಡಿದ್ರೆ ರೊಕ್ಕ ಇದ್ರೆ ಒಳ್ಳೇದು, ಯಾರ್ದಾರೆ ತೊಂದ್ರೆಲಿಂದ ಹೋಗಿ ಏನು ಒತ್ತಡ ಗಿತ್ತಡ ಅದೇನು ಅಂತಂದೆ. ಇಲ್ಲ ಪಪ್ಪ ಯಾರ್ದು ಏನಿಲ್ಲ, ನಾ ಆರಾಮದೀನಿ ಅಂದ. ಆರಾಮಿದ್ರೆ ಎಲ್ಲಿದೆ ಈಗ ಪ್ರೆಸೆಂಟ್ ಅಂದೆ. ಬೆಂಗ್ಳೂರ್ದಾಗ ಅಂದ. ನಾ ಅದು ನಂಬರ್ ಮುಂಬೈ ಅಂತ ನೋಡಿದ್ನಲ್ರಿ. ಅಲ್ಲೋ ಇಲ್ಲಿ ಬೇರೆದವ್ರು ಮುಂಬೈದಾಗ ಅದಾನ ಅಂತ ಹೇಳ್ಯಾರ ನನಗೆ, ನೀ ಬೆಂಗ್ಳೂರಲ್ಲ ಕತ್ತಿಯಲ್ಲ ಅಂತ ಕೇಳಿದೆ ನಾನು. ಇಲ್ಲ ಪಪ್ಪ ಮುಂಬೈದಾಗೆ ಇದ್ದೆ, ಈಗ ಬೆಂಗ್ಳೂರಿಗೆ ಬಂದೀನಿ, ಮಲ್ಲೇಶ್ವರಂ ರೈಲ್ವೆ ಸ್ಟೇಷನ್ದಾಗ ಅದೀನಿ ಅಂತಂದನು. ಮತ್ತು ನಿನ್ನ ನಂಬರ್ ಇದ್ದರು ಯಾರ್ದಾರ ಅಲ್ಲಿ ನಂಬರ್ ಇದ್ರು ಕೊಡು, ಮತ್ತು ಆಧಾರ್ ಕಾರ್ಡ್ ಕಳಿಸ್ತೀನಿ, ನೀ ಆರಾಮ್ ಮಕ್ಕೋ ಅಂತಂದೆ. ಅಂದ್ಗಳೇ ಅಲ್ಲಿ ರೂಮಲ್ಲಿ ಹೋದನು. ಅವ್ನು ವಿಡಿಯೋ ಕಾಲ್ನಾಗ ರೂಮ್ ಗೀಮ್ ಎಲ್ಲ ಇದೇ ರೂಮ್ ಅದು ಇದು ಅಂತಂದೆ. ಅಡ್ತಿಗೆ ಅವರು ಬಂದರು, ಕರ್ಕೊಂಡು ಮಕ್ಕೊಂಡಿದ್ರು. ನಾ ಹಂಗೆ ಟ್ರೈನಿನ ಟೈಮಿಂಗ್ ನೋಡ್ಕೆ ರಾತ್ರಿ KK express ಕುಂತು ಹೋಗಿ ಕರ್ಕೊಂಡು ಬಂದೆ.
ನಾನು ಏನಂತಂದರೆ ಈ ರೀತಿಯ ಒಂದು ಸಿನಿಮಾದಿಂದ ಪ್ರೇರಿತರಾದ ಯುವಕ ಏನಂತಂದರೆ ಮಹಾರಾಷ್ಟ್ರಕ್ಕೆ ಹೋಗಿ ತನ್ನದೇ ಸಾಮ್ರಾಜ್ಯನ ಕಟ್ಟಬೇಕಂತ ಸಾಕಷ್ಟು ಕನಸುಗಳನ್ನು ಕಟ್ಕೊಂಡು ಮುಂಬೈಗೆ ಹೋದಂಥ ಸಂದರ್ಭದಲ್ಲಿ ಆತನಿಗೆ ಎದುರಾದ ಕಷ್ಟಗಳನ್ನು ಎಲ್ಲವೂ ಕೂಡ ಎದುರಿಸಿ ಈಗ ಮತ್ತೆ ಏನೋ ತಂದೆ ಮಡಿಲನ್ನು ಸೇರಿರುವಂಥದ್ದು, ಎಲ್ಲೋ ಒಂದು ಕಡೆ ತಂದೆಗೆ ಖುಷಿಯಾಗಿರುವಂಥದ್ದು. ನನ್ನ ಮಗ ಏನಂತಂದ್ರೆ ಕಳೆದ 14 ತಿಂಗಳ ಕಾಲ ನನ್ನ ಮಗನ ಬಿಟ್ಟು ಹೋಗಿದ್ದು, ಆದರೆ ಈಗ ಮಗ ಸೇರಿ ಏನು ವಾಪಸ್ ಬಂದಿದ್ದಕ್ಕೆ ಸಾಕಷ್ಟು ಆ ಖುಷಿಯನ್ನು ಕೂಡ ಆತನ ತಂದೆ ವ್ಯಕ್ತಪಡಿಸ್ತಾ ಇರುವಂಥದ್ದು.